Hi friends, welcome back to Maitri's Cooking and Creations. ನಾವಿವತ್ತು ಬೆಂಗಳೂರಿಂದ ಗೌರಿಬಿದನೂರಿಗೆ ಹೋಗ್ತಾ ಇದ್ದೀವಿ. ನೀವು ಯಾಕೆ ಅಂತ ಅನ್ಕೋತಾ ಇರಬಹುದು, ಬನ್ನಿ ಹೇಳ್ತೀನಿ ಏನಕ್ಕೆ ಅಂತ. ಗೌರಿಬಿದನೂರಿನಲ್ಲಿ ಮರಳಿ ಮಣ್ಣಿಗೆ ಎನ್ನುವಂಥ ಒಂದು ಸಾವಯವ ಖರ್ಜೂರದ ತೋಟ ಇದೆ. ಮರಳಿ ಮಣ್ಣಿಗೆ ಈ ಹೆಸರನ್ನು ಕೇಳಿದ್ರೇ ಕೂಡ ತುಂಬ ಖುಷಿ ಆಗುತ್ತೆ ಅಲ್ವಾ? ಹಾಗೆಯೇ ಈ ಖರ್ಜೂರದ ತೋಟವನ್ನು ನೋಡೋದಕ್ಕೆ ತುಂಬಾ ಇಷ್ಟ ಆಗತ್ತಂತೆ. ಎಲ್ಲರೂ ಹೇಳೋದು ಕೇಳಿಕೊಂಡು ನಾವು ಕೂಡ ಹೋಗ್ತಾ ಇದ್ದೀವಿ. ದಿವಾಕರ್ ಎನ್ನುವಂತಹ ಒಬ್ಬರು ಕೃಷಿಕರ ತೋಟ ಇದು. ಅವರು ತುಂಬ ಚೆನ್ನಾಗಿ ಇಲ್ಲಿ ಈ ಖರ್ಜೂರದ ತೋಟವನ್ನು ಮಾಡಿದಾರಂತೆ. ಕರ್ನಾಟಕದಲ್ಲೂ ಕೂಡ ಈ ತರಹ ಖರ್ಜೂರವನ್ನು ಬೆಳಿಬಹುದು ಅನ್ನೋದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಅದು ಕೂಡ ಸಾವಯವ ಪದ್ಧತಿನಲ್ಲಿ. ಸಾವಯವ ಪದ್ಧತಿನಲ್ಲಿ ತೋಟವನ್ನು ಮಾಡಿ ಅದರಲ್ಲಿ ಯಶಸ್ವಿ ಆಗೋದು ಅಂದರೆ ಸುಲಭದ ಮಾತೇನಲ್ಲ. ಬನ್ನಿ, ಇವತ್ತು ನಾವು ಅವರ ತೋಟವನ್ನು ನಿಮಗೆ ತೋರಿಸ್ತೀವಿ. ಯಾವ ರೀತಿ ಅವರು ಬೆಳೆಯನ್ನು ಬೆಳೀತಾರೆ ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬಹುದು. ಇವತ್ತು ನಾವು ಯಾವ ಥರ ಎಂಜಾಯ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ.
ಖರ್ಜೂರ ಫಾರ್ಮಿಗೆ ಹೋಗ್ತಾ ಇದ್ದೋ, ಖರ್ಜೂರ ತಿಂಬುಲೆ. ಬಾಯ್ ಬಾಯ್, ಕಡೆ ಸಿಗ್ತದೆ.
ಖರ್ಜೂರ ಕೊಯ್ಕೊಂಡು ಬರಲ್ಲ.
ಮ್ಯಾಲ್ ಮಾಡ, ಕೈ ಇದು ಮಾಡ, ಎಳ್ಳಿ ಮ್ಯಾಲ್ ಮಾಡ. ಈಗ ಈಗ ಎಲ್ಲ ಬರ್ತಾ ಇದೆ.
ಈಗ ನನಗೆ ಎರಡು ಕೋಡ್ ಬಂತು.
ಆಡ್ತು ಜಾಗ್ರತೆಯಾಗಿ.
ಈ ಕಡೆ ಒಬ್ರು ಬನ್ನಿ. ಅಕ್ಕ, ಇನ್ನು ಸ್ವಲ್ಪ ಮೇಲೆ ಹತ್ತಿ, ಇನ್ನೊಂದು ಮೇಲೆ ಹತ್ತಿ. ಉದಿರ್ಲಿ, ಪರವಾಗಿಲ್ಲ, ಹತ್ತಿ.
ಹೆಂಗೆ ಹಿಡ್ಕ? ನೀವೊಂದು ಹಿಡ್ಕ.
ಇವಾಗ ಇಲ್ಲ.
ನೀರು ಹತ್ತಿ ಅಂತ
ಈಗ
ತಿನ್ನಿ, ಚೆನ್ನಾಗಿದೆ. ಅದು ಕಲ್ಲರ್ ಬಂದಿದೆ, ಅದು ಹಣ್ಣು ಬಂದಿದೆ ಅದು.
ಚಲೋ ಇದ್ದ?
ಅದು ಸೂಪರ್ ಆಗಿದೆ, ಅದು ಸ್ವಲ್ಪ ಇದಿದೆ.
ಅಲ್ಲೇ ಖರ್ಚು ಮಾಡ್ಬಿಡ್ತೀಯನ ಕಾಣ್ತೀವಿ ನೋಡ್ರಿ.
ಚಲೋದ, ಒಳ್ಳೇದು ಹಾಳ.
ಅದು ಚೆನ್ನಾಗಿಲ್ಲ ನಾವು, ಚೆನ್ನಾಗಿಲ್ಲ.
ಹಾಳು ಒಂದು ಹಳದಿ ಕೊಡು.
ಹಂಗೆ ಚೆನ್ನಾಗಿರ್ಬೇಕು.
ಹಿಂಗೆ ಚಲೋ ಇರ್ತ ಶಮನ.
ಹಂಗಿರ್ಬೇಕು, ಅರ್ಧ ಕಾಯಿ ಇದಾಗಿರ್ಬೇಕು, ಅರ್ಧ ಇದಾಗಿರ್ಬೇಕು.
ಮಸ್ತ್.
ಮಸ್ತಿದ್ದ? ಹೌದಾ?
ನಿಮ್ಗೆ ಆಮೇಲೆ ಕೊಡ್ತೀವಿ ಅಣ್ಣ, ಆಮೇಲೆ ಕೊಡ್ತೀವಿ, ಬೇರೆ ಕಡೆ ಕೊಡ್ತೀವಿ, ಎಲ್ಲಿದೆ ಅದು.
ಅದಕ್ಕಿಂತ ಮದ್ದೇನಾದ್ರು ಹಾಕೋದಿಲ್ಲ ಇಲ್ಲ.
ಈಗ ಸ್ವಲ್ಪ ವಿಡಿಯೋ
ಕೆಮಿಕಲ್ ಏನು?
ಸಿಂಗಲ್ ಇದೆ, ಸಿಂಗಲ್ ತೆಗತ್ತಿಲ್ಲ ಒಂದು.
ಚಲೋ ಇದ್ದಂದ್ರೆ ಚಲೋ ಇದ್ದ.
ಈ ಕಡೆ ಬಿಡ್ತೇನೆ.
ಅಂಚಿಗೆ ಯಾವಾಗ
ಸಾಕು, ಮತ್ತೆ ಯಾರು ಬರ್ಲಿ.
ಹಗುರ ನಿನಗೆ ಎಷ್ಟೊತ್ತು ಬೇಕು?
ಸಿಂಗಲ್ ಒಂದೇ.
ನಾ ಹೇಳ್ತಾ ಈಗ ಇಬ್ರು ಹೇಳ್ತಾ ಈಗ ತಡೆ ತಿನ್ಕೊಳ್ಳೆ ನಾನು.
ಹ್ಮ್, ತಿನ್ಕೊಂಡು ಹೇಳಿ. ವಿಡಿಯೋ ಮಾಡ್ತಾ ಇದ್ದಿ, ತಿನ್ಕೊಂಡು ಹೆಂಗಿದ್ದೋಳಿ ಟೇಸ್ಟು?
ಬೀಜ ಬೀಜ ಹೊತ್ತಕ್ಕೆ ತೋರ್ಸು, ವಿಡಿಯೋ ಮಾಡ್ಕೋ ಈಗ.
ಮಾಡ್ತಾನೆ ಇದ್ದಿ, ಟೇಸ್ಟ್ ಹೆಂಗಿದ್ದು ಹೇಳಿ.
ಸೂಪರು ಸೂಪರ್ ಇದ್ದು. ಹಾ, ಹೆಂಗಿದ್ದೆ ಹೆಂಗಿದ್ದೆ? ಹಾ, ಸೂಪರು. ಹತ್ತೆ ಹತ್ತೆ ಹತ್ತೆ.
ಸ್ಟಾರ್ಟ್.
ಇಲ್ಲ, ಎಂತ ಆಗ್ತಿಲ್ಲ, ಹೋಗು. ಎಂತ ಹೋಗಿ, ಇನ್ನೂ ಒಂದತ್ತೆ ಒಂದತ್ತೆ.
ಇಲ್ಲ ನೋಡಿ ಸ್ವಲ್ಪ.
ತಿನ್ನೋಡಿ ಹೇಳು.
ಹಾ.
ಚಲೋ ಇದ್ದ?
ಏ, ನಂಗೊಂದ್ ಕೊಡ್ರ.
ತಡೆ, ಹಾ, ಸಿಂಗಲ್ ಬರ್ತಾ ಇದ್ವಿ ಈಗ. ಹಾ, ಬೇರೆ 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 ಸ್ಟೈಲ್ ಮಾಡಿ ಈಗ. ಹಾ ಹಾ, ಏನಾರು ಮಾಡಿ ಈಗ. ಹಾ.
ನನಗೊಂದು.
ಮತ್ತೆ ಬೇಕು, ಕ್ಯಾಚ್ ಕ್ಯಾಚ್.
Catch catch.
ಬೇಕಾ ಹೋಗಿಲ್ಲ.
ನಿಮ್ದಿಬ್ಬ ಮೈತ್ರಿ, ನಿಮ್ದಿಬ್ರದ್ದು ಈಗ. ನಿಮಗೆ ಇಬ್ರು ಬತ್ರಿ ಈಗ. ನೀವು ಮೈತ್ರಿ ನಿಂತ್ಕೊಳ್ಳ, ಸರಿ ಸರಿ ನಿಂತ್ಕ.
ಕ್ಯಾಚ್ ಯಾರಿಗೆ?
ಇನ್ಯಾರು ಉಳ್ದ? ನೀ ಆತು ಇದಾತು.
ಶಾಂತು ಆಶು ಬಾಯ್. ಖಾಲಿ ಮಾಡವ. ಹೀರೋಯಿನ್ ಬಂದ ಎರಡು ಜನ ಇದೆ, ಅವರದ್ದು ವಿಡಿಯೋ ಮಾಡ್ರೆ.
ತಿನ್ನು, ಫಸ್ಟ್ ತಿನ್ನು. ತಿನ್ನು ತಿನ್ನು ಹಿಂಗೆ ಇದು ಬೇಡ, ಇಲ್ಲ ಹಾಳು. ಇದು ತಿನ್ನು, ಇದು ತಿನ್ನು. ಹಂಗೆ ಹಂಗೆ ತಿನ್ನು, ಬೀಜದ ಒಳಗೆ ಬೀಜ ತಿನ್ನು ಅಷ್ಟೇ. ಹ್ಮ್, ಸಿಪ್ಪೆ ಸಿಪ್ಪೆ, ಏ, ಎಲ್ಲ ಬಿಟ್ಟು.
ಬಿಟ್ಟು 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 ಎಕ್ಕೇಳಿ ಎಕ್ಕೇಳಿ ಎಷ್ಟು ಹಿಂಗಾಯ.
ಬೀಸ್ತಾ ಇದ್ದ ಅದು.
ಬೀಳ್ತಾ ಇದ್ದೆ ಅಂದ್ರೆ ಮುಟ್ಕೊಳ್ಳೆ ಬಿದ್ದು.
ಅರ್ಧಕ್ಕರ್ಧ ಹಿಂಗಾಯ ಹಾಳಾಗ್ತೋಕೆ.
ಅದೇ ತಿನ್ನು.
ಕೆಳಗ್ ಬಿದ್ದೆ.
ಒಳಗೆ ಬೀಜ ಇರ್ತದೆ.
ಇಲ್ಲ, ಅದು ಯೂಸ್ ಆಗ್ತಡ. ಇನ್ನು ಕೊಯ್ಕ ತಿನ್ನು, ಹೆಂಗಿದ್ದು ಹೇಳು.
ಹಾ, ಹೆಂಗಿದ್ದು?
ಹೆಂಗಿದ್ದು ಹೇಳು.
ತಿಂದ ಮೇಲೆ ರುಚಿ ಹೇಳ್ತೀನಿ.
ಸೂಪರ್.
ರವಿ, ಹೇಗಿದೆ ಇದು? ಏನ್ ತಿಂತಾರ ಇದ್ರದ? ಏನ್ ಕಾಯಿ ಇದು?
ಖರ್ಜೂರ ಅಂತ ಹೇಳ.
ರಾ ಡೇಟ್ಸ್.
ಓ, ಆಶಾ, ಆಶಾ ಅವರು ಬಂದ್ಬಿಟ್ಟಿದ್ದಾರೆ. ಆಶಾ, ಏನಿದು? ಏನೋ ತಿಂತಾ ಇದ್ರೆ? ಹೇಗಿದೆ ಹಣ್ಣು, ಹೇಗಿದೆ?
ಬಹಳ ಚಲೋ ಇತ್ತು.
ರಾಶಿ ಚಲೋ ಇದ್ದು.
ಗಂಟ್ಲಿಗೆ ಹಿಡಿತಿಲ್ಲ, ಹಿಂಗೆ ಹಿಡ್ಸ್ದಂಗ ಆಗ್ತಿತ್ತು, ಅದಿಲ್ಲ.
ಶಾಂತಲಾ, ಶಾಂತಲಾ, ಇಲ್ಲ ನೋಡೆ, ಇಲ್ಲ ನೋಡು, ಇಲ್ಲ ನೋಡು.
ಗಂಡಂಗೊಂದು ಫೋಟೋ ಕಳ್ಸ.
ತಡೆ, ಹಾ, ಇಬ್ರು.
ಬೇಗ ಕೇಳಿದ್ದು.
Thank you.
ಅಪ್ಪ.
ಎಸ್.
ಶಾಂತಲ ಈಚೆ. ಹಾ, ನಿಖಿಲ್ ಈಚೆ.
ಇದು ಹಾಳಾಗೋದಲ್ಲ?
ಹಾ, ಹಾಳಾಗದೆಲ್ಲ ಮುಟ್ಬೇಡ. ಚಲೋ, ಫುಲ್ ಚಲೋ ಇರೋದಷ್ಟೇ ತಿನ್ನು. ಫುಲ್ ಕಲರ್ ಇರೋದು ತಿನ್ನು.
ಏನ್ ತೆಗಿತಿದ್ಯಮ್ಮ?
ಖರ್ಜೂರ.
He got more opportunities for photography.
Yashanth, ಹೆಂಗಿದ್ರೆ? ಹೆಂಗಿದ್ದು ಟೇಸ್ಟು?
ಅದೆಲ್ಲ ಸಿಗ್ತೈತೆ ತೆಗಿ ನೀನು.
ಇನ್ನೊಂದೆರಡು ಕೊಡು.
Ah, yes.
ಹ್ಮ್, ಹೋಗು.
ಅಪ್ಪ ಹಿಡ್ಕೊಂಡಿದ್ದೆ.
ಅದೇ ಅದೇ. ಹೌದು, ಮಾರೋಡಿಗಳು.
ಯಾರಿಗ್ ಬೇಕು ಕ್ಯಾಚ್ ಕ್ಯಾಚ್ ಅಲ್ಲಿ ಕೊಡ್ತಾ ಇದ್ದು ತಗೊಳ್ಳಿ.
ರಾಜಸ್ಥಾನ್ ಕಡೆ ಭಯಂಕರ ಇರ್ತದೆ.
ಅಚ್ಚ
ಒಂದು ಒಂದು ಒಂದು.
ಅಚ್ಚೆ ಬದಿ ಸಿಕ್ತು, ಅಚ್ಚೆ ಬದಿ.
ಸಿಕ್ತು, ಮುಟ್ಟೆ, ಅಚ್ಚೆ ಬದಿ ಸಿಕ್ತು. ನಿನ್ ತಲೆನೇ ಬತ್ತು ಬಾ ಈ ಕಡೆ.
ತರ್ತಾರೆ, ಒಂದು ಸ್ಟೆಪ್.
ಈಚೆಗ್ ಬಾ.
ಇದು ಅದೇ ದೊಡ್ಡ ದೊಡ್ಡ ಇದು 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 ತಮ್ಮಷ್ಟನೇ ಬೆಳೆದಿರೋದು.
ಏ ರವಿ, ಎಲ್ಲ ಒಂದ್ಸಲ ತಿರುಗಿ, ಎಲ್ಲ ಒಂದ್ಸಲ ಈಗ ಎಲ್ಲ ಎಲ್ಲ ನಿಂತ್ಕೊಳ್ಳಿ, ಸೀದಾ ಬನ್ನಿ, ಎಲ್ಲ ಒಂದು ಫೋಟೋ ತೆಗಿಯುವ, ಎಲ್ಲ ಬನ್ನಿ.
ಎಲ್ಲ ಬನ್ನಿ, ನಂಗೆ ಮೇಲೆ ನಾನು.
ಹಾ, ನೀವೆಲ್ಲ ಸರ್ ಇಲ್ಲಿ ಬರ್ರಿ, ನೀವೆಲ್ಲ ಇರಿ, ನೀವೆಲ್ಲ ಇರಿ, ಹಂಗೆ ಇರಿ. ಇಲ್ಲ. ಈಗ ನಾವು ಮರಳಿ ಮಣ್ಣಿಗೆ ಹೇಳುವಂತ ಒಂದು ಫಾರ್ಮಿಗೆ ಬಂದಿದ್ದೇವೆ. ಇದು ನನ್ನ ತುಂಬಾ ಆತ್ಮೀಯರಾದ ದಿವಾಕರ್ ಅವರದ್ದು ಫಾರ್ಮ್ ಇದು. ನನ್ನ ತಿಳಿದ ಮಟ್ಟಿಗೆ ಸೌತ್ ಇಂಡಿಯಾದಲ್ಲಿ ಈ ಖರ್ಜೂರದ ಫಾರ್ಮ್ ಎಲ್ಲೂ ಇಲ್ಲ. ಭಾಳ ಅಪರೂಪಕ್ಕೆ ಎಲ್ಲೆಲ್ಲೋ ಕಡೆ ನೀವು ಕೆಲವು ಮರ ನೋಡಿರ್ಬೋದು, ಆದರೆ ಅದಕ್ಕೆಲ್ಲೂ ಫಲ ಬರಲ್ಲ ಅಂತ ಕೇಳಿದ್ದೇನೆ. ಈ ಗೌರಿಬಿದನೂರ ಹತ್ರ ಫಾರ್ಮ್ ಇದೆ ಅಂತಂದಾಗ ತುಂಬ ಆಶ್ಚರ್ಯ ಆಯಿತು. ನಮ್ಮ ಕರ್ನಾಟಕದಲ್ಲೂ ಖರ್ಜೂರ ಬೆಳೀತಾರಾ ಅಂತ. ಆಮೇಲೆ ಯಾರು ಬೆಳೀತಾರೆ ಅಂತ ಚೆಕ್ ಮಾಡಿದಾಗ ಗೂಗಲ್ ಸರ್ಚ್ ಮಾಡಿ ನೋಡಿದೆ, ಅಲ್ಲಿ ದಿವಾಕರ್ ಅಂತ ಒಬ್ಬರು ಮಾಡ್ತಾರೆ ಅಂತ ಗೊತ್ತಾಯಿತು. ಅವರನ್ನು ನಾನು ಪರಿಚಯ ಮಾಡ್ಕೊಂಡೆ, ಈ ಥರ ನೀವು ಖರ್ಜೂರ ಬೆಳೀತೀರಾ ಹಾಗೆ ಅಂತಂತೆಲ್ಲ. ಅವ್ರು ಹೇಳಿದ್ರು, ಹೌದು ನಾವು ಖರ್ಜೂರ ಬೆಳಿತೇನೆ, ಮತ್ತು ವರ್ಷಕ್ಕೊಂದ್ಸಲ ನಾನು ಈ ಉತ್ಸವನೂ ಮಾಡ್ತೀನಿ, ಖರ್ಜೂರ ಉತ್ಸವ ಅಂತಂತೂ ಮಾಡ್ತೀನಿ, ಅಲ್ಲಿ ನೀವು ಬರಬೇಕು ಅಲ್ಲಿ ಅಂತ ಹೇಳಿದ್ರು ಅವರು. ನಿಜವಾಗೋದು ಲಾಸ್ಟ್ ಸಂಡೇ ಇತ್ತು ಅಲ್ಲಿ, ಆ ಕಾರ್ಯಕ್ರಮ ಇತ್ತು ಇಲ್ಲಿ. ನನಗೆ ಲಾಸ್ಟ್ ಸಂಡೇ ಕೆಲವೊಂದು ಇದರಿಂದ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ದಿವಾಕರ್ ಹತ್ರ ಹೇಳಿದೆ, ನಾನು ಬರ್ಲಿಕ್ಕೆ ಆಗ್ತಾ ಇಲ್ಲ, ಮುಂದಿನ ವಾರ ಹೋಗ್ತಾ ಇದ್ದೇನೆ ಅಂತ. ಆಯಿತು ಹೋಗಿ ಬನ್ನಿ ಅಂತಂತಂದ್ರು. ಬಟ್ ನನಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ನನ್ನ ಸ್ನೇಹಿತರಾದ ಪ್ರಭಾಕರ್ ಇರ್ತಾರಲ್ಲಿ, ಅವರನ್ನು ಮಾತಾಡಿಸಿ ಅಂತಂತ ಹೇಳಿದ್ರು. ಈಗ ನಾವು ಫಾರ್ಮಲ್ಲಿ ಇದ್ದೇವೆ, ಈಗ ದಿವಾಕರ್ ಅವರದ್ದು ಖರ್ಜೂರ ಫಾರ್ಮಲ್ಲಿ ಇದ್ದೇನೆ. ಈಗ ನಾನು ಪ್ರಭಾಕರ್ ಅವರನ್ನು ಮಾತಾಡಿಸ್ತೇನೆ. ಬನ್ನಿ, ಪ್ರಭಾಕರನ್ನು ಮಾತಾಡೋಣ. ನಮಸ್ಕಾರ ಪ್ರಭಾಕರ್ ಅವರೇ.
ನಮಸ್ಕಾರ ಸರ್.
ನಾವು ನಿಮ್ಮ ಫಾರ್ಮಿಗೆ ಬಂದಿದ್ದೇನೆ. ಈ ಫಾರ್ಮಿಗೆ ಮರಳಿ ಮಣ್ಣಿಗೆ ಅಂತ ಹೇಗೆ ನೀವು ಹೇಗೆ ಹೆಸರಿಟ್ರಿ ಇದಕ್ಕೆ?
ಇದು ಮತ್ತೆ ನಾವು ಏನು ಬೆಳೆದ್ರು ಮತ್ತೆ ಮಣ್ಣಿಗೆ ಇದು ಮಾಡಬೇಕು ಅಂತ ಅದೊಂದು ಹೆಸರಿದೆ.
ಮರಳಿ ಮಣ್ಣಿಗೆ.
ಮರಳಿ ಮಣ್ಣಿಗೆ.
ನಾವು ಏನೇ ಮಾಡಿದ್ರು ಲಾಸ್ಟ್ ನಾವು ಹೋಗೋದು ಮಣ್ಣಿಗೆ ಹೋಗ್ತೇವೆ ಅಂತ ನೀವು ಆ ಕಾನ್ಸೆಪ್ಟ್ ಈಗ ನಿಮ್ಮ ಹೆಸರಿಟ್ಟಿದ್ದೀರಾ.
ಲಾಸ್ಟಿಗೆ ಹೋಗೋದು ಮಣ್ಣಿಗೆ.
ಈ ಗೌರಿಬಿದನೂರಿನಲ್ಲಿ ನಿಮ್ಮದು ಮಾತ್ರ ಈ ಥರ ಇದೆಯಾ ಅಥವಾ ಈ ಥರದ ತುಂಬಾ ಫಾರ್ಮ್ ಇದೆಯಾ?
ಯಾರ್ದು ಇಲ್ಲ.
ಯಾರದ್ದು ಇಲ್ಲ.
ಕರ್ನಾಟಕದಲ್ಲಿ ಯಾರು ಇಲ್ಲ.
ನಿಮಗೆ ಹೇಗೆ ಐಡಿಯಾ ಹೇಗೆ ಬಂತು?
ನಾವು ಮಾವರು ಅವರು ಎಲ್ಲೋ ಒಂದು ಬುಕ್ ಓದ್ಬಿಟ್ಟು ಅದರಲ್ಲಿ ಸರ್ಚ್ ಮಾಡಿಬಿಟ್ಟಿದ್ದಾರೆ, ನೋಡಿದ್ದಾರೆ, ಇದು ಖರ್ಜೂರ ಇಡಬೇಕು ಅಂತೇಳಿ ಅವರಿಗೆ ಒಂದು ಯೋಚನೆ ಬಂದಿದೆ. ಯಾರು ಇಡಬಾರ್ದು, ಒಂದು ಆ ಥರದ್ದು ಇಡಬೇಕು ಅಂತೇಳಿ ನೋಡಿಬಿಟ್ಟು ಅವರು ಅದನ್ನ ಮಾಡಿ
ಇದು ನೀವನ್ನ ಎಷ್ಟು ವರ್ಷದ ಹಿಂದೆಯಿಂದ ಶುರು ಮಾಡಿದ್ದೀರಾ? ಎಷ್ಟು ವರ್ಷ ಆಯ್ತು ಈ ಫಾರ್ಮಿಗೆ? ಎಷ್ಟು ವರ್ಷ ಆಯ್ತು?
ಈ ಫಾರಂ ಇಟ್ಟು ನಾವು 14 ವರ್ಷ ಆಗಿದೆ. 14 ವರ್ಷ.
14 ವರ್ಷ ಆಯ್ತು. ಈ ಫಲ ಬರ್ತಾ ಇದ್ದು ಎಷ್ಟು ವರ್ಷ ಆಗಿದೆ?
ಫಲ ಬಂದು ಒಂದು 10 ವರ್ಷ ಆಗಿದೆ.
10 ವರ್ಷದಿಂದ ನೀವು ಫಲ ಬರ್ತಾ ಇದೆ ಅಂತಂತಂದ್ರೆ ನಮ್ಮ ಜನರಿಗೆ, ಲೋಕಲ್ ಜನರಿಗೆ ಯಾರಿಗೂ ಇದು ಗೊತ್ತಾಗಿಲ್ಲ ಇದನ್ನ. ಈಗ ನಾವು ಕೆಲವೊಂದು 2-3 ವರ್ಷದಿಂದ ನೋಡ್ತಾ ಇದ್ದೇವೆ. ಈ 10 ವರ್ಷದಿಂದ ಈಗ ಪೂರ್ತಿ ಕಾಯಿ ಬಂದಿದೆ, ಹಾಗಾದ್ರೆ ಕಾಯಿ ಬಂದಿದೆ.
ಕಾಯಿ ಬಂದಿದೆ, ಕಾಯಿ ಬಂದಿದೆ.
ಈಗ ನೀವು ಮುಂಚೆ ಏನ್ ಮಾಡ್ತಾ ಇದ್ರಿ ಅದನ್ನ? ಈ ತರ ಇದು ಮುಂಚೆ ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲೂ ಕಾಣ್ತಾ ಇರಲಿಲ್ಲ ನಿಮ್ಮ ಫಾರ್ಮ್.
ಕಾಣ್ತಾ ಇಲ್ಲ. ಎಲ್ಲ ನಮ್ಮ ಬೆಂಗಳೂರಿಂದನೇ ಸುಮಾರು ಜನ ಬಂದು ನಮ್ಮ ಅವ್ರ ಫ್ರೆಂಡ್ ಇದಾರಲ್ಲ, ಅವ್ರಿಗೆ ಗೊತ್ತಾಗಿದೆ ಎಲ್ಲ, ಅವ್ರು ಇಟ್ಟಿರೋದೆಲ್ಲ ಗೊತ್ತಿತ್ತಲ್ಲ, ಅವರು ಅವರ ಸ್ವಲ್ಪ ಸಲ ಅಲ್ಲಲ್ಲಿ ಹೇಳ್ತಾ ಇದ್ರು.
ಓಕೆ ಓಕೆ ಓಕೆ,
ಅವರೇ ಬಂದು ಎಲ್ಲ ನಮ್ಮ ಲೋಕಲ್ಗೆ ಯಾರು ಫಸ್ಟ್ ಗೊತ್ತಿಲ್ಲ, ಯಾರು ನಮ್ಮ ಪಕ್ಕದಲ್ಲಿ ಕೂಡ ಗೊತ್ತಿಲ್ಲ, ನಮ್ಮ ಜಮೀನು ಪಕ್ಕದಲ್ಲಿ ಕೂಡ ಗೊತ್ತಿಲ್ಲ ಖರ್ಜೂರ ಅಂತ.
ಗೊತ್ತು ಯಾರಿಗೂ ಗೊತ್ತಿಲ್ಲ. ಓಕೆ ಓಕೆ
ಅವರೆಲ್ಲ ಬೆಂಗಳೂರಿಂದ ಬಂದು ತಗೊಂಡು ಬಂದು ತಿಂದ ಮೇಲೆ ನಮ್ಗೆ ಒಂದು 4 ವರ್ಷಕ್ಕೆ ಇವರೆಲ್ಲ ಮತ್ತೆ ನಮ್ಮ ಲೋಕಲ್ ಅವ್ರು ತಗೊಂಡಿರೋದು. ಅದುವರೆಗೂ ನಮ್ಮ ಲೋಕಲ್ ಅವ್ರಿಗೆ ಗೊತ್ತಿಲ್ಲ.
ಓಕೆ. ಈಗ ಈಚಲ ಮರ ನೋಡಿದ್ರೆ ನಮ್ಗೇನಾಗುತ್ತೆ, ಇದನ್ನು ನೋಡಿದ್ರೆ ಈಚಲ ಮರ ತರ ಕಾಣ್ತಾ ಇದೆ. ಈಚಲ ಮರಕ್ಕೆ ಖರ್ಜೂರ ಮರಕ್ಕೆ ಹೇಗೆ ಡಿಫ್ರೆನ್ಸ್ ಏನಿರುತ್ತೆ?
ಈಚಿಲು ಮರಕ್ಕೆ ಅದು ಕಾಯಿ ಸಣ್ಣ ಇರ್ತದೆ, ಬೀಜ ದಪ್ಪ ಇರ್ತದೆ, ಇಷ್ಟು ಸೈಜ್ ಇರಲ್ಲ.
ತಿಳಿದಿರಲ್ಲ ಇದು.
ಅದು ಈಚಿಲು ಮರದ್ದು ತಳಿನೇ ಅಷ್ಟೇ ಇದು.
ಹಾ, ಒಂದೇ ಜಾತಿ.
ಅದೊಂದು ಎರಡೂ ಒಂದೇ ಜಾತಿನೇ, ಜಾತಿ ಇರ್ಬೋದು, ಅದೇ ಇದು ಬೇರೆ ಅದು ಬೇರೆ.
ಬೇರೆ. ಈಗ ನೀವು ಈ ಗಿಡವನ್ನ ಎಲ್ಲಿಂದ ತಂದ್ರಿ? ನಿಮ್ಗಿದು ಈ ಗಿಡ ನಾ ಎಲ್ಲಿಂದ ತಂದಿದ್ದು? ಎಲ್ಲಿಂದ ನೀವು ಫಸ್ಟ್ ಮಾಡಿದಾಗ?
ಫಸ್ಟ್ ಮಾಡಿದಾಗ ಇದು ತಮಿಳ್ನಾಡು ಹತ್ರ
ತಮಿಳ್ನಾಡು ಹತ್ರ
ನಿಜಾಮುದ್ದೀನ್ ಅಂತ ಅವರು
ಅವ್ರು ಮಸ್ಕಟ್ಟಿಂದ ತರಿಸ್ಕೊಟ್ರು.
ಮಾಡಿದ್ದಾರೆ. ಮಸ್ಕತ್ತಿನ ತರಿಸಿರೋದು.
ಮಸ್ಕಟ್ಟಿಂದ ಫಸ್ಟ್ ತರಿಸ್ಕೊಟ್ರು.
ಓಕೆ.
ಇವಾಗ ಗುಜರಾತ್, ರಾಜಸ್ಥಾನಲ್ಲಿ
ಹಾ,
ಬೇರೆ ಕಡೆ ಎಲ್ಲೆಲ್ಲೇ ಇದೆ ಅದು.
ಇವಾಗ ಸಿಗ್ತಾ ಇದೆ ಅದರಲ್ಲೆಲ್ಲ.
ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲಾದ್ರೂ ಇದೆಯಾ? ಕರ್ನಾಟಕದಲ್ಲಿ
ಇದೆ ಇದೆ ಇದೆ.
ಈಗ ಮತ್ತೆ ನೋಡ್ಕೊಂಡು ನಮ್ಮನ್ನು ನೋಡ್ಕೊಂಡು ಬೇರೆ ಕಡೆ ಅಲ್ಲಲ್ಲಿ ಇಟ್ಟಿದ್ದಾರೆ, ಈಗ
ಬಾಗೇಪಲ್ಲಿ, ಹಂಸಂದ್ರ
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಮಾಡಿದ್ದಾರೆ.
ಮಾಡಿದ್ದಾರೆ.
ಅದೇ ಸಾವಯವದಲ್ಲಿ ಮಾಡಿಲ್ಲ ಅವರು,
ಒಂದು ವರ್ಷದಿಂದ ಸಾವಯವದಲ್ಲಿ ಮಾಡಿಲ್ಲ, ರಾಸಾಯನಿಕ ಗೊಬ್ಬರಗಳು ಹಾಕಿ ಮಾಡ್ತಾ ಇದ್ದಾರೆ.
ಸಾವಯವದಲ್ಲಿ ಮಾಡಿಲ್ಲ ಅವರು. ಓಕೆ.
ಒಂದು 2 ವರ್ಷದಿಂದ ಅವ್ರಿಗೂ ಫಲ ಬರ್ತಾ ಇದೆ.
ಆಗ ನಿಮ್ದು ಪೂರ್ತಿ ಆರ್ಗ್ಯಾನಿಕ್ ಅಂತ ಹೇಳ್ತೀರಾ?
ಪೂರಾ
ಆರ್ಗಾನಿಕ್,
ಯಾವ್ದು ಕೆಮಿಕಲ್ಸ್ ಏನೂ
ಯಾವುದು
ಯಾವುದು ಕೆಮಿಕಲ್ಸ್ ಏನಾಗಿಲ್ಲ.
ಹಾಕಲ್ಲ ನೀವು ಇಲ್ಲಿ.
ಇದೊಂದಕ್ಕೆ ಅಲ್ಲ, ಎಂಟು 4 ಕಡೆ ತೋಟ ಇದೆ ಸರ್ಕಲಲ್ಲಿ,
ಹಾ, ಓಕೆ.
ಸರ್ಕಲಲ್ಲಿ ಆ ಕಡೆ ಗದ್ದೆ ಇದೆ, ರಾಗಿ ಇದೆ.
ಗದ್ದೆ ಇದೆ, ರಾಗಿ ಇದೆ, ಪ್ರತಿಯೊಂದು ಬೆಳೆ ಇದೆ.
ಅಲ್ಲಿ ಖರ್ಜೂರದ್ದು 4 ಕಡೆ ಇದೆಯಾ?
ಅಲ್ಲ,
ಇಲ್ಲ ಇಲ್ಲ,
ಬೇರೆ ಬೇರೆ
ಇದು ಖರ್ಜೂರ ಒಂದೇ ಕಡೆ ಇದೆ,
ಖರ್ಜೂರ ಒಂದೇ.
ಖರ್ಜೂರ ಒಂದೇ ಕಡೆ ಇದೆ. ಓಕೆ,
ಬೇರೆ ಕಡೆ ಎಲ್ಲ ಬೆಳೆ ಎಲ್ಲ ಬೇರೆ ಕಡೆ ಇದೆ,
ಸಪೋಟ,
ಬೇರೆ ಕಡೆ
4 ಕಡೆ ಇದೆ.
ಸೇಬು, ಹಲಸಿನ ಹಣ್ಣು, ಕಬ್ಬು, ಗದ್ದೆ ಎಲ್ಲ ಮಾಡ್ತೀವಿ.
ಸಪೋಟ. ಓಕೆ ಓಕೆ ಓಕೆ,
ಯಾವುದಕ್ಕೂ
ಸೇಬು ಇದೆಯಾ?
ಎಲ್ಲದಕ್ಕೂ ಸಾವಯವ ಮಾಡ್ತೀವಿ.
ಇದೇ ಇರ್ತದೆ.
ಯಾವುದೇ
ಸೇಬು ಇದೆ.
ಸೇಬಿಲ್ಲ,
ಸೇಬು ಇದೆ, ಸೇಬು.
ಇಲ್ಲ.
ಸೇಬಿಲ್ಲ,
ಈಗ ಇದರ ಬಗ್ಗೆ, ಈ ಬೆಳೆ ಬಗ್ಗೆ ಯಾವ ತರ ಮಾಡ್ತೀರಂತ ಒಂದು ನಮ್ಗೊಂದು ಕರೆಕ್ಟ್ ಆಗಿ ಗಿಡದಿಂದ ಇಲ್ಲಿ ಈ ತರ ಮರ ತನಕ ಬರೋ ತನಕ ಯಾವ ತರ ಪ್ರೊಸೆಸ್ ಆಗತ್ತೆ ಅಂತ ಸ್ವಲ್ಪ ಹೇಳಿ ನಮ್ಗೆ ಇದ್ರ ಬಗ್ಗೆ.
ಇದೇ ತೋಟ ಮಾಡಬೇಕು ಅಂತ ನಿಮ್ಗೆ ಹೇಗೆ ಐಡಿಯಾ ಬಂತು ಅಂತಾನು ಹೇಳಿ.
ಗಿಡದಿಂದ ಯಾವ ತರ ಆಗತ್ತೆ ಅದು?
ಇದೇ ತೋಟ ಮಾಡಬೇಕು ಅಂತ ಹೇಗೆ ಐಡಿಯಾ ಬಂತು? ಇಲ್ಲ ಆಗತ್ತೆ ಅಂತ ಹೇಗೆ ನಿಮ್ಗೆ ಅನಿಸ್ತು ಅಂತ?
ನಿಮಗೆ ಖರ್ಜೂರ ಈ ಜಾಗದಲ್ಲಿ ಆಗತ್ತೆ ಅಂತ ನಿಮಗೆ ಹೇಗೆ ಯೋಚನೆ ಬಂತು ಇಲ್ಲಿ?
ಗೊತ್ತಿಲ್ಲ, ಆಗುತ್ತೆ ಅಂತ ಗೊತ್ತಿಲ್ಲ.
ಹಾ, ಗೊತ್ತು.
ಅದು ಇದು GKVKಯಲ್ಲಿ ಏನೋ
ಈ ಮಣ್ಣಲ್ಲಿ ಇದು ಮಾಡಿಬಿಟ್ಟು ಇದು ಮಾಡಿದ್ದಾರೆ.
GKVKಯಲ್ಲಿ ಮೀಟಿಂಗ್, ರೈತರ ಸಭೆ ಕರೆದಾಗ ತಮಿಳುನಾಡಿಂದ ನಿಜಾಮುದ್ದೀನ್ ಅಂತ ಒಬ್ಬರು ಬಂದಿದ್ದರು.
ಹಾ ಹಾ,
ಅವರ ಮುಖಾಂತರ ಯಜಮಾನರು ಕರ್ನಾಟಕದಲ್ಲಿ ಖರ್ಜೂರ ಬೆಳೆಯುವುದು ಅಂತ ನಿಜಾಮುದ್ದೀನ್ ಯಜಮಾನ ಮಾಹಿತಿ ಕೊಟ್ಟ ಮೇಲೆ ಯಜಮಾನರು ಅವರ ಸಲಹೆ ಮೇರೆಗೆ ಖರ್ಜೂರ ಕರ್ನಾಟಕದಲ್ಲಿ ಬೆಳೆಯಬಹುದು ಎನ್ನೋ ಇದರಿಂದ ಖರ್ಜೂರ ಗಿಡ ತಂದು ಅವರ ಮಸ್ಕಟ್ಟಿಂದ ತರಿಸಿ ಖರ್ಜೂರ ಗಿಡವನ್ನು ಕಳಿಸಿದ್ದು ನಿಜಾಮುದ್ದೀನ್ ಅವರು. ಇವಾಗ ಫಸ್ಟ್ ಇತ್ತು. ಅದೇ ಅವ್ರ ಮಾತಿನಿಂದ ತಗೊಂಡು ಇಲ್ಲಿ ಇಡಕ್ಕೆ.
ಟಿಸಿಕಲ್ಚರ್ ಗಿಡ ಇದೆ.
ಓಕೆ, ಈ ಒಂದು ಮರ ಎಷ್ಟು ವರ್ಷ ಬದುಕತ್ತೆ? ಒಂದು ಮರ ಎಷ್ಟು ವರ್ಷ ಬದುಕತ್ತೆ?
ಇದು ತೆಂಗಿನ ಮರ ಆಯುಸ್
ತೆಂಗಿನ ಮರದಷ್ಟೇ ಬದುಕತ್ತೆ.
ಹಾಂ,
ಈಗ ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ತುಂಬಾ ಇರುತ್ತಾ ಖರ್ಚು? ಈಗ ಮುಂದೆ ಮರ ಆಗ್ಬಿಟ್ಟಿದೆ, ಈಗ ಇನ್ನು
ಜಾಸ್ತಿ ಕಷ್ಟ ಆಗುತ್ತೆ ಮೇಲೆ ಮೇಲೆ ಖರ್ಚು ಜಾಸ್ತಿ ಆಗುತ್ತೆ.
ಅಲ್ಲ, ನಿಮಗಿನ್ನು ಇದಕ್ಕೆ ಖರ್ಚು ಜಾಸ್ತಿ ಇರುತ್ತಾ?
ಮೇಲೆ ಹೋಗ್ಬೇಕಾದ್ರೂ ತುಂಬ ಕಷ್ಟ ಆಗುತ್ತೆ,
ಅಂದ್ರೆ ಮೇಲೆ ಅದನ್ನ ಫಸಲನ್ನ ಕೊಯ್ಲು ಮಾಡ್ಲಿಕ್ಕೆ ನಿಮಗೆ ಇದಾಗತ್ತೆ ಅಂತ ಹೇಳ್ತೀರಾ?
ಕೊಯ್ಯೋದಕ್ಕೂ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ. ಓಕೆ, ಎಷ್ಟು ಮರ ಇದೆ ಇಲ್ಲಿ? ಖರ್ಜೂರದ ಎಷ್ಟು ಮರ ಇದೆ ಇಲ್ಲಿ?
ನಮ್ಮದು ಟೋಟಲಿ 150 ಮರ ಹಾಕಿದ್ದೆ.
150. ಈಗ ಎಷ್ಟು ಮರ ಇದೆ ಇಲ್ಲಿ?
ಈಗ ಮರ ಅಲ್ಲಿ ಒಂದು 90 ಮರ ಇದೆ.
90 ಮರದಲ್ಲೂ ಕಾಯಿ ಬರ್ತಾ ಇದೆ ಈಗ?
60 ಮರ ಬರ್ತಾ ಇದೆ.
ಕಾಯಿ 90 ಮರದಲ್ಲಿ ಕಾಯಿ ಬರ್ತಾ ಇದೆ.
60 ಮರ ಹೋಗಿದೆ. ರೆಡ್ ಬಾಂಬ್ ಹುಳ ಅಂತ ಒಂದು ಹುಳ ಬೀಳ್ತದೆ, ಅದರಿಂದ ಜಾಸ್ತಿ ಕಾಟ ಇದೆ ಅದಕ್ಕೆಲ್ಲ.
ಓಕೆ
ಯಾವ ಹುಳ?
ರೆಡ್ ಪಾಮ್, ರೆಡ್ ಪಾಮ್ ಅಂತ
ಓಕೆ. ಇದರಲ್ಲಿ ಇನ್ನೊಂದು ಕಲರ್, ಎರಡು ಕಲರ್ ಅಂತ ನೋಡಿದೆವಲ್ಲ,
ಜಾಸ್ತಿ ಇದೆ. ಎರಡು ಕಲರ್ ಇಲ್ಲ, ಇನ್ನೂ ಜಾಸ್ತಿ ಇದೆ.
ಎರಡು ಕಲರ್, ಮೂರು ರೀತಿ ಇದೆ. ಮೆಕ್ಸೋಲ್ ಅಂತಿದೆ,
ಮೂರು ರೀತಿ.
ಹಾಂ, ಮೆಗ್ದು
ಮೆಕ್ಸೋಲ್ ಅಂತಿದೆ,
ಓಕೆ
ರೆಡ್ ಕಲರ್ ಬರುತ್ತೆ ನಮಗೆ.
ಇದು ಇದೆ, ರೆಡ್ ಕಲರ್ ಬರುತ್ತೆ.
ಓಕೆ
ಹಾಂ, ಅದೇ ನಮ್ಮ ಏರಿಯಾದಲ್ಲಿ ಮೂರು ರೀತಿ ಬೆಳಿಬೋದು. ಮೆಕ್ಸೋಲ್ ಅನ್ನೋದು ಅದು ಮರದಲ್ಲೇ ಹಣ್ಣಾಗಬೇಕು, ಅದು ದಪ್ಪ ಇರುತ್ತೆ, ಅದು ನಮ್ಮ ವಾತಾವರಣಕ್ಕೆ ಸೂಟಬಲ್ ಅಲ್ಲ.
ಓಕೆ. ನಿಮ್ಮಲ್ಲಿ ಒಂದೇ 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 ವೆರೈಟಿ.
ಒಂದೇ ವೆರೈಟಿ ಬರ್ಹಿ
ಬರ್ಹಿ ಇದೆ, ಬರ್ಹಿ ಬರ್ಹಿ.
ಈ ವೆರೈಟಿ ಏನಂತ ಹೇಳ್ತಾರೆ? ಈ ವೆರೈಟಿ ಬರ್ಹಿ, ಬರ್ಹಿ ಜಾತಿಯ.
ಹ್ಞೂ ಹ್ಞೂ
ಇದು ಬರ್ಹಿ ಜಾತಿಯ ಖರ್ಜೂರ, ಬರ್ಹಿ ಜಾತಿಯ. ಒಂದು ಈ ಬೆಳೆ ಬರ್ಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ? ಕಾಯಿ ಆಗಿದೆ, ಈ ಪ್ರೊಸೆಸ್ ಇದು ಆಗ್ಲಿಕ್ಕೆ ಇನ್ನು ಎಷ್ಟು ಸಮಯ ಬೇಕಾಗಿದೆ ನಿಮಗೆ?
6 ತಿಂಗಳು ಬೇಕಾಗುತ್ತೆ
6 ತಿಂಗಳ ಬೆಳೆ, ವರ್ಷಕ್ಕೆ ಒಂದೇ ಬೆಳೆ ಹಾಗಾದ್ರೆ.
ಒಂದು. ಇದಕ್ಕೆ ಗಂಡು ಹೆಣ್ಣು ಎರಡು ಬೇಕು.
ಇದರಲ್ಲಿ ಗಂಡು ಮರ ಹೆಣ್ಣು ಮರ ಅಂತ ಇದೆಯಾ ಇದರಲ್ಲಿ?
ಪಾಲಿನೇಷನ್ ಮಾಡ್ಬೇಕಾ?
ಇದು ಇದು
ಪಾಲಿನೇಷನ್ ಮಾಡಬೇಕು, ನಾವೇ ಮಾಡಬೇಕು.
ನಾವೇ ಮಾಡ್ಬೇಕಾ ಅಥವಾ ಆಟೋ?
ಇದು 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 ಗಂಡು ಮರನ? ಇದು
ಗಂಡು ಮರ,
ಇದು ಹೆಣ್ಣು, ಇದು
ಹೆಣ್ಣು ಮರ. ಗಂಡು ಮರ ಎಲ್ಲಿದೆ ಇದು?
ಗಂಡು ಮರ ಅಲ್ಲಿ
ಗಂಡು ಮರದಲ್ಲಿ ಬರೇ ಪೌಡ್ರ್ ಮಾತ್ರ ಬರುತ್ತೆ, ಇದ್ರಲ್ಲಿ ಕಾಯಿ ಬರುತ್ತೆ.
ಓಹಾ,
ಅದು ಪೌಡ್ರು ಇದಕ್ಕೆ ಆದಾಗ
ಪೌಡ್ರ್ ಮಾತ್ರ ಬರುತ್ತೆ,
ಇಲ್ಲಿ ಗಂಡು ಮರ ಯಾವ್ದು?
ಅದು ಕಾಯಿ ಬರುತ್ತೆ.
ಇಲ್ಲಿ ಯಾವ್ದಿಲ್ಲ?
ಆ ಕಡೆ ಇದೆ, ಲಾಸ್ಟಲ್ಲಿ ಇದೆ.
ಆ ಪೌಡರ್ ಬೇರೆ ಏನಕ್ಕಾರು ಯೂಸ್ ಆಗತ್ತಾ?
ಏನಕ್ಕೂ ಯೂಸ್ ಆಗಲ್ಲ.
ಇಲ್ಲ, ಇದಕ್ಕೆ ಮಾತ್ರ ಇದೆ. ಅದು ಆ ಕಡೆ ಲಾಸ್ಟಲ್ಲಿ ಇದೆ.
ಓ, ಲಾಸ್ಟಲ್ಲಿ ಇರೋ ಮರನ?
ಆ ಲಾಸ್ಟಲ್ಲಿ
ಹಾ.
ಒಂದು ಗಂಡು ಮರ.
10 ಗಂಡು ಗಿಡಕ್ಕೆ ಒಂದು ಹೆಣ್ಣಿಗೆ, 10 ಹೆಣ್ಣಿಗೆ ಒಂದು ಗಂಡು ಬೇಕಾಗುತ್ತೆ.
Okay okay okay. Natural process ಆಗುತ್ತಾ? ನೀವು ಅದನ್ನ
ನಾವೇ ಪಾಲಿನೇಷನ್ ಮಾಡೋದು.
ನ್ಯಾಚುರಲಿ ಕಮ್ಮಿ ಆಗುತ್ತೆ, ಜೇನುಹುಳ ಸ್ವಲ್ಪ ಕಮ್ಮಿ ಆಗುತ್ತೆ, ಅಷ್ಟು ಪೂರ್ತಿ ಆಗಲ್ಲ, ನಾವು ಮಾಡಬೇಕು.
ಜನ ಕಮ್ಮಿ ಆಗುತ್ತೆ. ಓಕೆ.
ಮೊದಲು ಹೂ ಆಗತ್ತೆ, ಹೂ ಆದಾಗ ಪಾಲಿನೇಷನ್ ಮಾಡ್ತೀರಾ?
ಹಾಂ, ಅದ್ರ ಪೌಡ್ರು ಬರುತ್ತಲ್ಲ, ಅದು ತಗೊಂಡು ಸ್ಟೋರ್ ಮಾಡ್ಕೋಬೇಕು.
ಹಾ.
ಇದು ಬಂದಾಗ ಆ ಪೌಡ್ರು ಇದರಲ್ಲಿ ಹಾಕ್ಬೇಕು ಮೇಲೆ.
ಒಂದು ಮರದಿಂದ ನಿಮಗೆ ಎಷ್ಟು ಉತ್ಪನ್ನ ಇದೆ? ಒಂದು ಮರದಿಂದ ಎಷ್ಟು ಉತ್ಪನ್ನ ಆಗ್ಬೋದು ನಿಮಗೆ ಒಂದು ಮರದಿಂದ?
ಕಾಯಿ ಎಷ್ಟು ಕಾಯಿ ಸಿಗತ್ತೆ ಅಂತ
ಹಾ, ಎಷ್ಟು?
ಎಷ್ಟು ಕಾಯಿ ಸಿಗುತ್ತೆ, ಎಷ್ಟು ಕಾಯಿ ಸಿಗುತ್ತೆ ಅಂತ
ಹಾ.
ಒಂದು ಮರದಲ್ಲಿ ಸರಾಸರಿ ಲೆಕ್ಕ ಹಾಕೋಕ್ಕಾಗಲ್ಲ. ಒಂದು ಮರದಲ್ಲಿ 150 kg ಸಿಗತ್ತೆ, ಒಂದು ಮರದಲ್ಲಿ 40 kg ಸಿಕ್ಕಿರೋ ಪ್ರೋಸೆಸ್ ಇದೆ, ಒಂದು ಮರದಲ್ಲಿ 20 kg, ಒಂದು ಮರದಲ್ಲಿ ಇಲ್ಲವೇ ಇಲ್ಲ.
ಒಂದು? ಓಕೆ ಓಕೆ. ಹಾಂ, ಓ ಆ ಥರ.
ಆ ಥರ ಸಾವಯವ ಮಾಡಿದ್ರೆ 90% 100% ತಗೊಳಕ್ಕಾಗಲ್ಲ, 50% ಮಾತ್ರ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು.
ಕೆಮಿಕಲ್ ಕೊಟ್ಟರೆ ಎಲ್ಲ ಪೂರ್ತಿ 100ಕ್ಕೆ 100 ಬೆಳೆ ಬರುತ್ತೆ.
100ಕ್ಕೆ 100ಕ್ಕೆ ತಗೋಬೋದು.
ಹೌದು.
ಅದಕ್ಕೆ ಕೆಮಿಕಲ್ ಮಾರೋರು ಬೇಕಾದ್ರೆ 100 ರೂಪಾಯಿ ಕೊಟ್ಟರು ಅವ್ರಿಗೆ ಲಾಸ್ ಆಗಲ್ಲ.
ಹೌದು.
ಯಾಕಂದರೆ ಯಾವುದೇ ಥರ ಅವ್ರಿಗೆ ವೇಸ್ಟ್ ಆಗಲ್ಲ.
ಹ್ಞೂ,
ನಮಗೆ ಬೇಜಾನು ಅರ್ಧಕ್ಕರ್ಧ ವೇಸ್ಟ್ ಆಗುತ್ತೆ.
ನಮ್ಮದು ಪೂರ್ತಿ ಹಣ್ಣು ಬರೋ ಟೈಮ್ವರೆಗೂ ನಾವು ಕಟಾವು ಮಾಡಲ್ಲ.
ಓಕೆ.
ಅವರು ಕೆಮಿಕಲ್ ಕೊಡೋರು ಇನ್ನೂ ಸ್ವಲ್ಪ ಕಹಿ ಇದ್ದಂಗೆ ಕಟ್ ಮಾಡಿಬಿಡ್ತಾರೆ.
ಇವಾಗ ಆಲ್ಮೋಸ್ಟ್ ಆಲ್
ಹೌದು, ಮಾರ್ಕೆಟಲ್ಲಿ ಸಿಕ್ಕೋದೆಲ್ಲ ಸ್ವಲ್ಪ
ಕೆಮಿಕಲ್ ಹಾಕ್ಬಿಟ್ರೆ ಅದು
ಇನ್ನು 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 ಎಷ್ಟು ದಿನ ಬರುತ್ತೆ ಇದು?
ಒಗರಿರತ್ತೆ, ಒಗರಿ ಟೇಸ್ಟ್ ಇರುತ್ತೆ.
ಇನ್ನು ಎಷ್ಟು ದಿನ ಇರುತ್ತೆ ಇದು? ಇನ್ನು
ಇದೆಲ್ಲ ಇನ್ನೊಂದು ವಾರ ಇದೆ.
ವಾರ ಆಲ್ಮೋಸ್ಟ್
ಒಂದು ವಾರ ಅಷ್ಟೇ.
ಮತ್ತೆ ಬಿಟ್ಬಿಟ್ರೆ ಎಲ್ಲ ಕೆಳಗೆ ಉದುರೋಗುತ್ತೆ, ಕಾಯಿ ಡ್ಯಾಮೇಜ್ ಆಗುತ್ತೆ.
ಉದುರೋಗುತ್ತೆ, ಉದುರೋಗುತ್ತೆ. ಓಕೆ, ಡ್ಯಾಮೇಜ್ ಆಗಿ ಉದುರೋಗುತ್ತೆ.
ಈಗ ಕರೆಕ್ಟಾಗಿದೆ, ರೆಡಿ ಇದೆ, ಈಗ ರೆಡಿ ಇದೆ.
ರೆಡಿ ಇದೆ. ಓಕೆ ಓಕೆ ಓಕೆ.
ಇನ್ನು ಬಿಟ್ಬಿಟ್ರೆ ಅದೇನಾಗುತ್ತೆ, ನಾವು ತಗೊಳ್ಳಿಲ್ಲ ಅಂದ್ರೆ ಮತ್ತೆ ಅದು ಕೆಳಗೆ ಬಿದ್ದೋಗುತ್ತೆ.
ಬಿದ್ದೋಗುತ್ತೆ, ಇದರಲ್ಲಿ ಹುಳ ಎಲ್ಲ ಆಗತ್ತೆ, ಅದಕ್ಕೆ ಹುಳ ಆಗತ್ತಾ?
ಈಗ ಆಗಲ್ಲ, ಈಗೇನಾಗಲ್ಲ. ನಾವೆಲ್ಲ ಮೊದಲು ಇದು ಬಡ್ದಿದ್ದೀವಿ, ಇದು ಬೇವಿನ ಎಣ್ಣೆ ಎಲ್ಲ ಹೊಡೆದಿದ್ದೀವಿ ಫಸ್ಟಲ್ಲಿ. ಇನ್ನು ಜಾಸ್ತಿ ಹಂಗೆ ಬಿಟ್ಬಿಟ್ರೆ ಅದು ಹುಳ ಬೀಳುತ್ತೆ.
ಹುಳ ಬೀಳುತ್ತೆ. ಒಂದು ಬೆಳೆಗೆ 6 ನಿಮಗೆ ಸರಾಸರಿ 6 ತಿಂಗಳು ಬೇಕು. 6 ತಿಂಗಳು ಬೇಕಾಗುತ್ತೆ.
ಇದೇ ಸೀಸನ್ ಅಲ್ಲೇ ಬರುತ್ತೆ ಯಾವಾಗ?
ಪಾಲಿನೇಷನ್ ಮಾಡೋದು, ಫ್ಲವರ್ ಬರೋದು. ಒಂದು ಅಕಸ್ಮಾತ್ ಒಂದು ಮಂತ್ ಹೆಚ್ಚು ಕಮ್ಮಿ ಆಗ್ಬೋದು, ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗುತ್ತೆ.
ಕರ್ನಾಟಕದಲ್ಲಿ
ಆ ಪೌಡರ್ ಎಷ್ಟು ದಿನ ಇಡ್ಬೋದು ನೀವು? ಆ ಮರದ ಪೌಡರ್ ಇದು ಮಾಡ್ಬೋದು ಅಂದ್ರಲ್ಲ, ಅದ್ರ ನೀವು ಎಷ್ಟು ದಿನ ಸ್ಟಾಕ್ ಇಡ್ಬೋದು ಆ ಪೌಡರ್ ಅನ್ನ?
ಇದರಲ್ಲಿ ಫ್ರಿಡ್ಜಲ್ಲಿ ಇಟ್ಕೋಬಹುದು.
ಫ್ರಿಡ್ಜ್ ಅಲ್ಲಿ ಇಡ್ಬೋದಾ? ಇಟ್ರೆ ಎಷ್ಟು ಒಂದ್ ವರ್ಷ?
ಅದು ತಗೊಂಡು ಫ್ರಿಡ್ಜಲ್ಲಿ ಇಟ್ಕೋಬಹುದು. ಇದು ಸ್ವಲ್ಪ ಮುಂಚೆ ಬಂದ್ರೆ ಏನು ಅಲ್ಲ, ಬೇರೆ
ಹಣ್ಣಿನಿಂದ ಖರ್ಜೂರ
ಪೌಡರ್ ಬೇರೆ ಕಡೆಯಿಂದ ತಂದು ಪಾಲಿನೇಷನ್ ಮಾಡ್ಬೇಕಾಗತ್ತೆ.
ನಮ್ಮಲ್ಲಿ ಕಮ್ಮಿ ಇದೆಯಲ್ಲ, ಜಾಸ್ತಿ ಬೇಕಾಗುತ್ತೆ.
ಹಾ, ಒಂದೇ ಮರ ಇದೆ ಅಂದ್ರಲ್ಲ, ಸರಿ.
ಖರ್ಜೂರ ಮಾಡಲು ಸಾಧ್ಯವಾ?
ಸಾಧ್ಯವೇ.
ನಿಮ್ಮಲ್ಲಿ ಆ ಪ್ರೊಸೆಸ್ ಇದೆಯಾ?
ಕೆಮಿಕಲ್ ಆಗಿ ಮಾಡಂಗಿಲ್ಲ ನಾವಿಲ್ಲ, ನಾವು ಕೆಮಿಕಲ್ ಮಾಡದೆ ಪ್ರೊಸೆಸಿಂಗ್ ಮಾಡ್ತಿದೀವಿ.
ನಮಗದನ್ನ ತೋರಿಸ್ತೀರಾ ಪ್ರೊಸೆಸ್ ಮಾಡೋದು ಹೇಗೆ ಅಂತ? ಯಾಕೆ ನಮಗೆ ಆಮೇಲೆ ಅದನ್ನ ತೋರಿಸಿ.
ಆಮೇಲೆ ಇದನ್ನ ತಕೊಂಡ ಮೇಲೆ ಎಷ್ಟು ದಿವಸ ಹಿಂಗ್ ಇಟ್ಕೋಬಹುದು?
ನೀವು ಹಂಗೆ ಇದ್ರೆ ವಾರ ಇಟ್ಕೋಬಹುದು, ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ 6 ತಿಂಗಳು ಇಟ್ಕೋಬಹುದು.
ಹೌದಾ?
ಹಂಗೆ ತಿಂತಾರೆ.
ಆಮೇಲೆ ಒಣಗಿಸಿ
ಒಣಗಿಸ್ಬಿಟ್ರೆ ನೀವು ಎಷ್ಟು ದಿನ ಬೇಕಾದ್ರೆ ಇಟ್ಕೋಬಹುದು.
ಸನ್ ಡ್ರೈ ಮಾಡ್ಬೋದಾ?
ಇದನ್ನ ಒಣಗಿಸೋದು ಮಾಡ್ಬೋದಾ? ಸನ್ ಡ್ರೈ
ಸ್ವಲ್ಪ ಕಮ್ಮಿ ಕಷ್ಟ ಆಗುತ್ತೆ ಸ್ವಲ್ಪ.
ಎಷ್ಟು ದಿನ ಬೇಕಾಗತ್ತೆ ಸನ್ ಡ್ರೈ ಆದ್ರೆ?
ಮೋಡ ಇರುತ್ತೆ, ಮತ್ತೆ ಮಳೆ ಬರುತ್ತೆ, ಎತ್ತಬೇಕು ಹಾಕ್ಬೇಕು ಎತ್ತಬೇಕು ಹಾಕ್ಬೇಕಂದ್ರೆ ಸ್ವಲ್ಪ.
ಸೊ ಸಮರ್ ಸೀಸನ್ ಆದ್ರೆ ಸನ್ ಡ್ರೈ ಮಾಡ್ಬೋದಾ?
ಮಾಡ್ಬೋದು.
ಆ ಟೈಮಲ್ಲಿ ಬರಲ್ಲ.
ನಾವು ಸನ್ರೈಸ್ ಮಾಡ್ತಿದ್ವಿ, ಕರೆಂಟ್ಗೂ ಪ್ಲಸ್ ಸನ್ರೈಸ್ ಮಾಡ್ತಿದ್ವಿ. ಕರೆಂಟ್ ಬಿಸಿಲಿಲ್ಲ, ಡ್ರೈ ಮಾಡೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ.
ತುಂಬಾ ಬಿಸಿಲಿದ್ರೆ ಮಾಡ್ಬೋದು.
ಬಿಸಿಲಿದ್ರೆ ಆರಾಮಾಗಿ ಡ್ರೈ ಮಾಡ್ಬೋದು. ಅದೇ ಕೆಡದಿರ ಇರಬೇಕಂದ್ರೆ ಕೆಮಿಕಲ್ ಹಾಕ್ಬೇಕಂತ, ಕೆಮಿಕಲ್ ಯೂಸ್ ಮಾಡದೆ ನಾವು ಮಾಡ್ತಾ ಇದ್ದೀವಿ. ಅದು ಎಷ್ಟು ದಿನ ಉಳಿಯುತ್ತೆ, ಒಣಗಿರೋದು ಎಷ್ಟು ದಿನ ಉಳಿಯುತ್ತೆ ಅಂತ ನಾವು ಇನ್ನು 2 ತಿಂಗಳು ಉಳಿಯುತ್ತೆ ಅನ್ನೋದು ನಾವು ಪರೀಕ್ಷೆ ಮಾಡಿದ್ದೀವಿ. ಅದ್ರ ಮೇಲೆ ನಮ್ಗೆ ಅದು
ನೋಡಿಲ್ಲ.
ಆಮೇಲೆ ಇಲ್ಲಿ ಇರೋ ಜೇನ್ ಪೆಟ್ಟಿಗೆ ನಿಮ್ಗೆ ಏನಾದ್ರೂ ಹೆಲ್ಪ್ ಆಗ್ತಾ ಇದೆಯಾ?
ಹೆಲ್ಪ್ ಆಗುತ್ತೆ ಸರ್, ಸ್ವಲ್ಪ ಕಮ್ಮಿ ಇದೆ, ಕಮ್ಮಿ ಆಗುತ್ತೆ. ಜೇನುಹುಳ ಬರುತ್ತೆ, ಪೂರ್ತಿ ಕವರ್ ಮಾಡಲ್ಲ ಅವು, ಮಧ್ಯೆ ಗ್ಯಾಪ್ ಇರುತ್ತೆ, ನಾವು ಮಾಡ್ಬೇಕಾಗುತ್ತೆ.
ಅದಕ್ಕೆ ಬೇರೆ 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 ಹೂವು ಹಣ್ಣಿನ ಗಿಡ ನೆಟ್ಟರೆ ಅದು ಅವರಿಗೆ ವರ್ಷಿಡೀ ಸಿಗುತ್ತೆ.
ಈ ಸೀತಾಫಲ ಇದು ಹೆಣ್ಣು ಗಿಡ ಅಂತ.
ಎಷ್ಟು ಮಾಡಿದ್ರು ಪಾಲಿನೇಷನ್ ನಾವು ಮಾಡಿದ್ರೆ ಜಾಸ್ತಿ ಆಗುತ್ತೆ. ಹಾ, ಪ್ರತಿಯೊಂದು ಜಾತಿಯಲ್ಲಿ ಇದೆ ಹೆಣ್ಣು ಗಂಡು.
ಓ, ಇದು ಕಾಯಿ ಬರಲ್ಲ.
ಭತ್ತ, ಜೋಳ ಪ್ರತಿಯೊಂದರಲ್ಲಿ ಹೆಣ್ಣು ಗಂಡು.
ಇದು ಕಾಯಿ ಬರಲ್ಲ ಅಲ್ವಾ ಇದರಲ್ಲಿ?
ಅದರಲ್ಲಿ ಪಾಲಿನೇಷನ್ ಮಾಡಿದ್ರೆ ಒಂದು ಕಾಯಿ ಬಂದು 2 ಕೆಜಿ 3 ಕೆಜಿ ವರೆಗೂ ಆಗುತ್ತೆ. ಪಾಲಿನೇಷನ್ ಮಾಡಿದ್ರೆ ಇಷ್ಟೇ ಆಗುತ್ತೆ.
ಪ್ರತಿಯೊಂದು ಜಾತಿಯಲ್ಲಿನೂ ಹೆಣ್ಣು ಗಂಡು ಇದೆ, ಎಲ್ಲದರಲ್ಲೂ ಇದೆ.
ಅದು ಗಂಡು.
ಓ ಹೌದಾ?
ಗೊತ್ತಾಗಲ್ಲ,
ಹೆಣ್ಣು ಸೀತಾಫಲ. ಇದಕ್ಕೆ ಅದರಿಂದ ಪಾಲಿನೇಷನ್ ಮಾಡಿದ್ರೆ
ಗೊತ್ತಾಗುತ್ತೆ, ನಾವು ಮಾಡಿದ ಮಾತ್ರ ಗೊತ್ತಾಗುತ್ತೆ ಅಷ್ಟೇ. ಪ್ರತಿಯೊಂದರಲ್ಲಿ ಹೆಣ್ಣು ಗಂಡು ಇದೆ.
ಅದರಲ್ಲಿ ಪ್ರತಿಯೊಂದು
ಹೆಣ್ಣು ಗಿಡ ಅಂತ ಹೆಂಗ್ ಗೊತ್ತಾಗುತ್ತೆ?
ಓ, ಅಲ್ಲಿ ಸಣ್ಣ ಸಣ್ಣ
ನಾವು ತಂದಿರೋದು ಮಾತ್ರ ಗೊತ್ತಾಗುತ್ತೆ.
ಓ, ಎಲೆ ಸ್ವಲ್ಪ ದೊಡ್ಡದು ಚಿಕ್ಕದು ಇರತ್ತೆ ಅನ್ಸತ್ತೆ ಎಲೆಗಳು.
ನಾವು ತಂದಿರೋ ಗಿಡ ಮಾತ್ರ ಗೊತ್ತಾಗುತ್ತೆ. ಅವ್ರು ಕೊಡ್ತಾರೆ ಇದು ಹೆಣ್ಣು ಗಂಡು ಅಂತ ಕೊಡ್ತಾರೆ. ಇದು ಪ್ರಕೃತಿಯಲ್ಲಿ ಇದಾಗೋದು ಅದು ನಮ್ಗೆ ಗೊತ್ತಾಗಲ್ಲ.
ಅದರಲ್ಲಿ ನಮಗೆ ಗೊತ್ತಾಗಲ್ಲ. ಪ್ರತಿಯೊಂದು ಜೋಳ, ರಾಗಿ, ಭತ್ತ ಇಂದ ಹಿಡಿದು ಎಲ್ಲಕ್ಕೂ ಪಾಲಿನೇಷನ್ ಆಗೇ ಆಗುತ್ತೆ.
ಇವಾಗ ಇಲ್ಲೇ ಬೇರೆ ಗಿಡ ಆಗಿದೆ ನೋಡಿ, ಇದು ಆಗತ್ತಾ ಕಾಯಿ ಅಂತ?
ಅದರಿಂದ ಪರೀಕ್ಷೆ ಮಾಡಿಲ್ಲ.
ಇದು ಬರುತ್ತಾ ಅಂತ? ಹಾ.
ಉಳಿಯುತ್ತೆ ಮರ.
ಅದೇ ಇವಾಗ ಇಲ್ಲಿ ಸೈಡ್ ಆಗಿದೆಯಲ್ಲ.
ಬೇರೆ ಕಡೆ ಇಟ್ಬಿಟ್ರೆ ಗೊತ್ತಾಗುತ್ತೆ ನಮಗೆ ಒಂದ್ 4 ವರ್ಷ
ನಾವೇನು ಪರೀಕ್ಷೆ ಮಾಡಿದ್ರೆ ಏನು ಹೇಳಕ್ಕಾಗಲ್ಲ. ನಮ್ಮ ಯಜಮಾನ ಆ ಥರ ಹೇಳೋದು ಇಲ್ಲ.
ಪರೀಕ್ಷೆ ಅಂದ್ರೆ
ಟೆಸ್ಟ್ ಮಾಡ್ಬೇಕು.
ಆಗತ್ತಾ?
ಬೇರೆ ಕಡೆ ಮಾಡಿದ್ರೆ ಅದು
ಆಗತ್ತಾ ಅಂತ ಟೆಸ್ಟ್
ಫಸಲು ಬಂದ್ರೆ ಹೇಳ್ತೀವಿ, ಇಲ್ಲ ಅಂದ್ರೆ ಹೇಳಕ್ಕಾಗಲ್ಲ. ಇಟ್ಟು ಇಟ್ಟು ಇಡ್ತೀವಿ, ಬದುಕತ್ತೆ. ಅದಕ್ಕೆ ಹಣ್ಣು ಕೊಡುತ್ತೆ ಇಲ್ಲೋ ನಮ್ಗೆ ಗೊತ್ತಿಲ್ಲ.
ಆದ್ರೆ ಸ್ವಲ್ಪ ಚಿಕ್ಕದಿರ್ಬೇಕಿದ್ರೆ ತೆಗಿಬೇಕಿತ್ತಲ್ವಾ ಅದು?
ನಿಮಗೆ ಯಾರಾದ್ರೂ ಗಿಡ ಯಾರಾದ್ರೂ ಕೇಳ್ತಾರೆ, ನಮ್ ಗಿಡ ಕೊಡಿ ಅಂತ ಯಾರಾದ್ರೂ ಕೇಳ್ತಾರೆ?
ಬೇಜಾನ್ ಜನ ಕೇಳ್ತಾರೆ, ನಾವು ಕೊಡಲ್ಲ. ನಾವು ಯಜಮಾನ್ರ ಹತ್ರ ಆ ಮಾತು, ಅದು ಗಿಡ ಕೊಡ್ಬೇಕಂದ್ರೆ ಆ ನೂರಾರು ಸುಳ್ಳುಗಳು ಹೇಳ್ಬೇಕು. ಆ ಸುಳ್ಳುಗಳು ಹೇಳುವ ಅವಕಾಶ ನನಗಿಲ್ಲ ಅಂತ ಅವರ ಗಿಡ ಕೊಡೋ ನಂಬರೇ ಕೊಟ್ಟು ಅವರನ್ನ ಸಂಪರ್ಕಿಸಿ ಅಂತ ಫೋನ್ ನಂಬರ್ ಕೊಡ್ತಾರೆ.
ಇದು ಬೀಜ ಇದು ಬೀಜ ಬಿದ್ದು ಆಗಿದ್ದ ಗಿಡ.
ನಾವು ಗಿಡವನ್ನು ಮಾರಲ್ಲ.
ಪಕ್ಕದಲ್ಲಿ ಬೇರಿಂದ ಬಂದಿದೆ.
ಬೇರಿಂದ, ಹಾ, ಬೇರಿಂದ.
ಬೇರೆ ಬೇರೆ.
ನೀವೆಲ್ಲ ಲೋಕಲ್ ಮಾರ್ಕೆಟ್ ಮಾತ್ರ ಕೊಡ್ತೀರಾ ಅಥವಾ ಬೇರೆ ಕಡೆನೂ ಕೊಡ್ತೀರಾ?
ಬೇರೆ ಕಡೆ ಎಲ್ಲ ಕೊಡ್ತಾರೆ.
ಬೇರೆ ಕಡೆ ಅಂದ್ರೆ ಯಜಮಾನ್ರೆ ಡೆಲಿವರಿ ಕೊಡ್ತಾರೆ ಮನೆ ಮನೆಗೆ. ಬೆಂಗಳೂರಲ್ಲಿ ಮನೆ ಮನೆಗೆ ಡೆಲಿವರಿ ತರ ಎಲ್ಲಿ ಯಾವ ಏರಿಯಾಗೆಲ್ಲ ಕೊಡ್ತಾರೆ. ಅಂದ್ರೆ ಬೇರೆ ಎಲ್ಲ ಸಣ್ಣ ವ್ಯಾಪಾರಸ್ಥರಿಗೆ ಅವ್ರು ಕೊಡಲ್ಲ, ಕಳಿಸ್ಕೊಡ್ತಾರೆ.
ಹೀಗೆ ಹೀಗೆ.
ಇದೇ ತರ ಕೊಡ್ತಾರೆ.
ಮರಳಿ ಮಣ್ಣಿಗೆ ಅಂತ.
ಏನು ಬ್ರ್ಯಾಂಡ್ ಇಲ್ಲ ನಮ್ಗೆ.
ಬ್ರಾಂಡ್ ಮರಳಿ ಮಣ್ಣಿಗೆ, ಮರಳಿ ಮಣ್ಣಿಗೆ ಡೇಟ್ ಫಾರ್ಮ್.
ಇದೇ ಬ್ರ್ಯಾಂಡ್ ಅಷ್ಟೇ ನಮ್ದು.
ಆ ಬ್ರಾಂಡ್ ಎಲ್ಲ ನಂಬರ್ ಇರುತ್ತೆ ಕೆಳಗಡೆ ಬ್ಯಾಗ್ ಮೇಲೆ, ಕೊಡೋ ಬ್ಯಾಗ್ ಮೇಲೆ ನಂಬರ್ ಇರುತ್ತೆ.
ಮರಳಿ ಮಣ್ಣಿಗೆ ಅಂತ ಆ ತೋಟದಲ್ಲಿ ಹೆಸರಿರ್ತದೆ ಅಷ್ಟೇ.
ನಂಬರ್ ಸಿಗ್ತದೆ.
ಕರ್ನಾಟಕದಲ್ಲಿ ಯಾವ್ಯಾವ ವೆದರ್ ಅಲ್ಲಿ ಇದನ್ನ ಬೆಳಿಬಹುದು? ಕರ್ನಾಟಕದಲ್ಲೂ ಬೇರೆ ಬೇರೆ ವೆದರ್ ಇದೆ ಅಲ್ಲ. ಇವಾಗ ನಮ್ಮದು ಮಲೆನಾಡು, ವಿಪರೀತ ಮಳೆ. ನಾವಲ್ಲಿ ತಗೊಂಡು ಟ್ರೈ ಮಾಡ್ತೀವಿ ಅಂತಂದ್ರೆ ಇದನ್ನ ಬೆಳಿಬಹುದಾ?
ಅದು ನಿಮ್ಮ ಧೈರ್ಯದ ಮೇಲೆ ಹಾಕಬೇಕು, ನಾವು ಹೇಳಕ್ಕಾಗಲ್ಲ. ನಿಮ್ಮ ಧೈರ್ಯ ಇರಬೇಕು, ಆಗ್ಬೇಕು, ಇನ್ವೆಸ್ಟ್ ಮಾಡಬೇಕು. ಮತ್ತೆ ನಾವು ಹೇಳಿದ್ವಿ ಅಂತ ಆಗ್ಬಿಟ್ಮೇಲೆ ಅಲ್ಲಿ ಏನೋ ಪ್ರಾಬ್ಲಮ್ ಆದ್ರೆ ನಮ್ಮ ಮೇಲೆ ಅದು ಡಿಪೆಂಡ್ ಆಗಬಾರ್ದು. ನಿಮ್ಮ ಧೈರ್ಯ ಇರಬೇಕು, ಮಾಡ್ಬೋದು, ನೀವು ಧೈರ್ಯ ಮಾಡ್ಬೋದು ಅಷ್ಟೇ.
ಆದ್ರೆ ವೆದರ್ ಹೀಟ್ ಇರ್ಬೇಕು ಅನ್ಸತ್ತೆ ಅಲ್ವಾ ಸ್ವಲ್ಪ? ಈ ಕಡೆ ವೆದರ್ ಹೀಟ್ ಅಲ್ವಾ ಸ್ವಲ್ಪ?
ಸ್ವಲ್ಪ ಜಾಸ್ತಿ, ತುಂಬಾ ಇದೆ ಸ್ವಲ್ಪ.
ಇದರಲ್ಲೂ ಮಾವಿನ ತರ ರೀಕ್ರಾಪ್ ಬರುತ್ತೆ. ಅಂದ್ರೆ ಬೇಸಿಗೆ ಕಾಲದಲ್ಲಿ ಹಣ್ಣು ಬರುತ್ತೆ ಇದು. ಅಂದ್ರೆ ಯಾವ್ದು 10 ಗೊನೆಗಿಂತ ಕಮ್ಮಿ ಆಗಿದೆಯೋ ಆ ಮರ ಮತ್ತೆ ಫಸಲು ಕೊಡುತ್ತೆ. ಇವಾಗ ಡಿಸೆಂಬರ್ಲಿ ಮತ್ತೆ ಫ್ಲವರ್ ಸ್ಟಾರ್ಟ್ ಆಗಿ ಮಾರ್ಚ್ ಏಪ್ರಿಲ್ ಮತ್ತೆ ಹಣ್ಣು ಬರುತ್ತೆ. ಅಂದ್ರೆ ಈ ತರ ಫಸಲು ಬರುತ್ತೆ ಅನ್ನೋದು ಬರಲ್ಲ.
ಎಷ್ಟು ಕೊನೆ ಬರುತ್ತೆ ಮ್ಯಾಕ್ಸಿಮಮ್? ಎಷ್ಟು ಕೊನೆ ಬರುತ್ತೆ ಇದು?
ಒಂದು ಮರಕ್ಕೆ ಎಷ್ಟು
ಒಂದ್ ಮರಕ್ಕೆ?
10, 15, 20 ಬರುತ್ತೆ.
20ರ ತನಕನೂ ಬರುತ್ತಾ?
ತಗೊಂಡ್ರೆ ಮರಗೂ ಗಿಡಕ್ಕೂ
25 ಬಂದಿದೆ ಒಂದೊಂದು ಗೊನೆಯಲ್ಲಿ.
ಒಂದೊಂದು 25
ಮ್ಯಾಕ್ಸಿಮಮ್ ನಮ್ಗೆ 10 ಇದ್ರೆ ಸಾಕು.
10.
10 ಕಟ್ ಮಾಡ್ಕೊಂಡ್ರೆ 10 ಚೆನ್ನಾಗಿ.
ಒಂದು ಗೊನೆಯಲ್ಲಿ ಎಷ್ಟು ಕೆಜಿ ಬರ್ಬೋದು? 1 ಕೆಜಿ ಒಂದು ಗೊನೆಯಲ್ಲಿ?
ಚೆನ್ನಾಗಿ ಕಾಪಾಡಿದ್ರೆ 25 ಕೆಜಿ ಬರುತ್ತೆ, 30 ಕೆಜಿ ಬರುತ್ತೆ.
1 ಕೆಜಿ 25.
ಒಂದು ಗೊನೆಗೆ ಬರುತ್ತೆ.
ಒಂದು ಗೊನೆಗೆ.
ನೀವು ನೆಟ್ಟ ಮೇಲೆ 4 ವರ್ಷ ನಮ್ಗೆ ಫಲ ಬರುತ್ತೆ.
4 ವರ್ಷ.
ಈ ಬೀಜದಿಂದ ಗಿಡ ಆಗುತ್ತದು?
ಇವಾಗ ನಾವು ಒಂದ್ ಎರಡು ಗಿಡ ತಗೊಂಡೋಗಿ ಎಕ್ಸ್ಪೆರಿಮೆಂಟ್ ಮಾಡಿ 2 ವರ್ಷದಲ್ಲಿ 4 ವರ್ಷದಲ್ಲಿ ಫಲ ಬಂತು ಅಂದ್ರೆ ನಾವು ಟ್ರೈ ಮಾಡ್ಬೋದು.
ಫಲ ಬರುತ್ತೆ, 100% ಫಲ ಬರುತ್ತೆ.
ಬೀಜ ಹಾಕಿ ನರ್ಸರಿ ಮಾಡಿ ನೋಡಿದ್ದೀರಾ ಗಿಡ ಆಗತ್ತಾ?
ನೀವು ಕಾಯಿ ಉಳಿಸ್ಕೊಳ್ಳೋದು ನಿಮ್ಮ
ಇಲ್ಲ ಸರ್, ಇದು ಗಿಡ ಬರುತ್ತೆ. ಅಂದ್ರೆ ಇದು ಕಾಯಿ ಬರೋದು ಡೌಟ್ ನಮಗೆ. ಸುಮಾರು ಜನ ನೋಡಿದಾರೆ, ಎಲ್ಲ ಗಂಡೆ ಆಗುತ್ತೆ.
ಬೀಜ ಹಾಕಿದ್ರೆ
ಬೀಜ ಹಾಕಿದ್ರೆ ತುಂಬಾ ಜನ ಎಲ್ಲ ತುಂಬಾ ಗಂಡೆ ಆಗಿದೆ.
ನೀವ್ ಅದ್ ಕಟ್ಟಿದಿರಲ್ಲ, ಪ್ರಾಣಿಗಳಿಗೋಸ್ಕರ ಕಟ್ಟಿರೋದ ಅಥವಾ ಮಳೆ ಸೇಫ್ ಮಾಡೋದು?
ಪಕ್ಷಿಗೂ ಮಳೆಗೂ ಪೂರ.
ಮಳೆಗೂನು ಪಕ್ಷಿ.
ಪಕ್ಷಿಗೂ ಒಂದು 100 ಗೊನೆ, 100 ಗೊನೆ ಅಂತ ಬಿಟ್ಬಿಡ್ತೀವಿ ಅಲ್ಲಲ್ಲಲ್ಲಿ.
ಓಕೆ.
ಅದು ತಿಂದ್ಕೊಂಡು ಮತ್ತೆ ಇವು ಅಟ್ಯಾಕ್ ಮಾಡ್ತೀವಿ.
ಇದಕ್ಕೂ ಬಂದ್ಬಿಡತ್ತೆ.
ಸುಮಾರು ಅಲ್ಲಲ್ಲೆಲ್ಲ ಬಿಡ್ತೀವಿ. ಅದು ನಮ್ಮ ಯಜಮಾನ್ ಹೇಳಿದಾರೆ, ಪಕ್ಷಿಗೆ ಬಿಡಿ ಬಿಡಿ ಅಂತ ಹೇಳಿದಾರೆ.
ಮರಕ್ಕೊಂದು ಗೊನೆ ಬಿಟ್ಟಿರ್ತೀವಿ.
ಇದು ಮಳೆ ಬಿದ್ದು ಉದುರಬಾರ್ದು ಅಂತ.
ಮರದಲ್ಲಿ
ಮಳೆ ನೀರು ಬಿದ್ರೆ ಕೊಳತೋಗ,
ಮಳೆಗೂ ಡ್ಯಾಮೇಜ್ ಆಗುತ್ತೆ, ಈ ಪಕ್ಷಿಗಳು ಕಾಟಗೂ ಡ್ಯಾಮೇಜ್ ಆಗುತ್ತೆ.
ಇದ್ಯಾವುದು ಬಾವಲಕ್ಕಿ ನೋಡಿದ್ವಲ್ಲ, ಬಾವಲಕ್ಕಿ ಸಹ ಬರಲ್ಲ.
ಹಾ, ಆ ಥರ ಬರುತ್ತೆ. ರಾತ್ರಿ ಹೊತ್ತು ಬಂದ್ರೆ ತುಂಬಾ ಎಲ್ಲ ಇದು ಮಾಡುತ್ತೆ.
ಅದು ಒಂದು ಒಂದು ವರ್ಷದಲ್ಲಿ ಇಡೀ ತೋಟವನ್ನೇ ಹಾಳು ಮಾಡಿ, 4 ರಾತ್ರಿಗೆ ಇಡೀ
ಸೊ ಹಾಗ ನೆಟ್ಟು ಕಟ್ಟಿದ್ದೀರಾ.
ಆ ನೆಟ್ಟಿದೆ, ಇಲ್ಲಾಂದ್ರೆ ಒಂದೇ ರಾತ್ರಿಗೆ ಪೂರಾ ಇದು ಮಾಡಿಬಿಡುತ್ತೆ.
ತೋಟವನ್ನೇ ಹಾಳು ಮಾಡಿತ್ತು.
ಒಂದ್ ನೈಟಿಗೆ ಪೂರಾ ಇದು ಮಾಡಿಬಿಡುತ್ತೆ, ಕೆಳಗೆಲ್ಲ ಬೀಳಿಸ್ಬಿಡುತ್ತೆ. ಅದು ತಿನ್ನೋದು ಕಮ್ಮಿನೇ, ಬೀಳ್ಸೋದು ಜಾಸ್ತಿ.
ವೇಸ್ಟ್ ಮಾಡೋದು ಜಾಸ್ತಿ, ವೇಸ್ಟ್ ಮಾಡೋದು.
ಅದು ತಿನ್ಬೇಕಾದ್ರೆ ಬಿಡ್ತೀವಿ, ಅದು ಪೂರ್ತಿ ತಿನ್ನಲ್ಲ. ಒಂದು ಕಾಯಿ ತಿಂದ್ರೆ 100 ಕಾಯಿ ಉದುರಿಸ್ತದೆ.
ಉದುರ್ಸುತ್ತೆ.
ಅಂತ ಒಂದು ಗಿಡಕ್ಕೆ 100 ಬಂದ್ಬಿಟ್ರೆ ಪೂರ್ತಿ ಹಾಳು ಮಾಡುತ್ತೆ.
ನೀವು ಇದ್ರ ಜೊತೆ ಜೊತೆಗೆ ಇನ್ಯಾವ ಬೆಳೆ ಬೆಳಿಬಹುದು ಇದ್ರ ಜೊತೆ ಜೊತೆಗೆ?
ನಾಯಿ ಒಂದೊಂದು ತಿಂದು ಹತ್ತತ್ತು ಕಾಯಿ ಉದುರಿಸಿದೀವಲ್ಲ ಹಾಗೆ.
ಇದ್ರ ಜೊತೆಲಿ ಇವಾಗ ನಮ್ಗೆ ಆಗಿರೋದು ರಾಮಫಲ, ಲಕ್ಷ್ಮಣ ಫಲ ಇದೆ, ನಿಂಬೆ ಇದೆ, ಇಷ್ಟು ಮಾತ್ರ ಆಗ್ತಾ ಇದೆ.
ರಾಮಫಲ, ಸೀತಾಫಲ ಇದೆ.
ಆಹಾರ ಬೆಳೆ ಯಾವ್ದು ಬೆಳೆಯಕ್ಕಾಗಲ್ಲ ಇದ್ರ ಮಧ್ಯದಲ್ಲಿ, ವಾಣಿಜ್ಯ ಬೆಳೆ ಮಾತ್ರ ಬೆಳಿಬಹುದು ಅನ್ಸುತ್ತಲ್ಲ.
ಆರ್ಕ ನವನ
ಇದರಲ್ಲಿ ಅದು ಟ್ರೈ ಮಾಡಿಲ್ಲ, ಆಗಿಲ್ಲ, ಹಾಕಿಲ್ಲ, ಟ್ರೈ ಮಾಡ್ಬೇಕು.
ಆಹಾರ ಬೆಳಿಬೋದು ಅಕ್ಕ. ರಾಗಿನೂ ಬೆಳಿಬೋದು, ರಾಗಿನೂ ಬೆಳಿಬೋದು, ಎಲ್ಲದೂ ಬೆಳಿಬೋದು. ರಾಗಿ ಬೆಳೆಯಕ್ಕೆ ಹೋದ್ರೆ
ಇದಕ್ಕೆ ಯಾವುದು ಅನುಗುಣವಾಗಿರುತ್ತೋ ಅದು ಇಟ್ಕೊಳ್ಳುತ್ತೆ, ಇಲ್ಲಾಂದ್ರೆ ಅದು ಆಗೋದಿಲ್ಲ, ಬೆಳೆ ಆಗೋದಿಲ್ಲ.
ಅಂದ್ರೆ ಇನ್ನ ಎಲ್ಲ ಎಕ್ಸ್ಪೆರಿಮೆಂಟ್ ಹಂತದಲ್ಲಿದೆ ನೀವು.
ಇದೆಲ್ಲ ಮತ್ತೆ ಮಾಡಿದೀವಿ. ಇದು ರಾಗಿ ಬೆಳೆ ಅದೆಲ್ಲ ಹಾಕಿಲ್ಲ ಇನ್ನೆಲ್ಲ.
ಇದ್ರ ಬೇರು ತುಂಬಾ ಇದ್ ಬರತ್ತ, ತುಂಬಾ ದೂರ ಬರತ್ತ.
ಅದು ತುಂಬಾ ಎಲ್ಲ ಪೂರ್ತಿ ಇದೆ, ಪೂರ್ತಿ ಇದೆ,
ಹಾ, ಓ, ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ.
ಗರಿ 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 ಎಷ್ಟಿದೆಯೋ ಬೇರು ಅಷ್ಟಿರುತ್ತೆ ಅಕ್ಕ.
ಪೂರ ಜಾಗದಲ್ಲಿದೆ,
ಓ ಹಾಗಾ?
ಪೂರ ಜಾಗ ಎಲ್ಲ ಈಗ ನಮ್ಗೆ ಆವರಿಸ್ಕೊಂಡಿದೆ, ಬೇರೆಲ್ಲ ಇದೆ.
ಹಾಕ್ತೀವಿ, ನೀರು ಕೊಡ್ತೀವಿ.
ತೆಂಗಿನ ಮರಕ್ಕೆ ಕೊಟ್ಟಂಗೆ ಕೊಡ್ಲೇಬೇಕು, ನೀರು ಕೊಡ್ಬೇಕು, ನೀರು ಬೇಕೇ ಬೇಕು.
ನೀರು ಬೇಕಾ ಇದಕ್ಕೆ?
ಈ ಮರಳುಗಾಡೆಲ್ಲ ಬೆಳಿತಾರಲ್ಲ, ಅಲ್ಲಿ ನೀರಿರೋ ಜಾಗದಲ್ಲಿ ಮಾತ್ರ ಇದು ಬೆಳೆಯೋದು.
ಹಾ, ಓ ಹಾಗೆ.
ಈ ಬರೇ ಇದರಲ್ಲೇ ಬೆಳೆಯೋದಿಲ್ಲ ಅದು. ಮರಳುಗಾಡಲ್ಲಿ ಕೂಡ ನೀರು ಇರೋ ಏರಿಯಾದಲ್ಲಿ ಮಾತ್ರನೇ ಬೆಳೆಯೋದು.
ನೀರಿರೋ ಜಾಗದಲ್ಲಿ ಮಾತ್ರ ಬೆಳೆಯೋದು.
ನೀರು ಬೇಕೇ ಬೇಕಾಗುತ್ತೆ, ನೀರು ಬೇಕು.
ನಾವ್ ಇದಕ್ ನೀರೇ ಬೇಡ ಅಂದ್ಕೊಂಡಿದ್ವಿ.
ಇಲ್ಲ ಇಲ್ಲ, ನೀರು ಬೇಕೇ ಬೇಕಾಗುತ್ತೆ. ಅಂದ್ರೆ ಕಮ್ಮಿ ಬೇಕಾದ್ರೂ ಉಳ್ಕೊಳ್ಳುತ್ತೆ ಇದು ಗಿಡ.
ತೆಂಗಿನ ಮರಕ್ಕೆ ಎಷ್ಟು ಬೇಕಾಗುತ್ತೋ ಖರ್ಜೂರ ಮರಕ್ಕೆ ಅಷ್ಟೇ ನೀರು ಬೇಕು.
ಅದೇ ಗಿಡ.
ಒಂದು ವರ್ಷ ನೀರಿಲ್ಲ ಅಂದ್ರೆ ತೊಟ್ಕೊಳ್ಳುತ್ತೆ ಗಿಡ, ಇರುತ್ತೆ,
ಹ್ಮ್.
ಓ,
ಏನು ಹಾಳಾಗಲ್ಲ. ಮತ್ತೆ ಆದ್ರೂ ನೀರು ಕೊಡ್ಬೇಕಾಗುತ್ತೆ.
ಓಕೆ ಓಕೆ. ಇದು ಬಹಳ ಜನರಲ್ಲಿ ಈ ಮಾತು ಗೊತ್ತಿರಲಿಲ್ಲ, ಬಹಳ ಜನರಿಗೆ ಇದೆಲ್ಲ
ಇವು ಸೌದಿಯಲ್ಲಿ ಬೆಳೀತೆ ಹೇಳ್ತಾರಲ್ಲ, ಅಲ್ಲಿ ಬರೀ ಮರಳುಗಳಲ್ಲಿ ಬೆಳೆಯುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಅಲ್ಲಿ ಕೂಡ ನೀರಿರೋ ಜಾಗದಲ್ಲಿ ಮಾತ್ರ ಬೆಳೆ ಆಗೋದು.
ಇದು ನೀರು ಎಷ್ಟು ದಿನ ಕುಡಿಯುತ್ತೆ ಇದು? ನೀರು ಎಷ್ಟು ತಗೊಳತ್ತೆ ಇದು?
ನಾವು ಟ್ರೈ ಮಾಡಿಲ್ಲ, ನಾವು
ನೀರು
ನೀರು
ನೀರ ಡ್ರಿಪ್ಪಲ್ಲಿ ಬಿಡ್ತಾ ಇರ್ತೀವಿ.
ಡ್ರಿಪ್ಪಲ್ಲಿ ಬಿಡ್ತಾ ಇರ್ತೀವಿ, ಆರ್ಕೊಂಡಂಗೆಲ್ಲ ಬಿಡ್ತಾ ಇರ್ತೀವಿ.
ಹಾಂ ಹಾಗೆ.
ನೀರು ಮಾಮೂಲಿ ತೆಂಗಿನ ಮರಕ್ಕೆ ಎಷ್ಟು ಬೇಕು ಅಷ್ಟು, ಇಷ್ಟು ಲೀಟರ್ ಅಂತ ನಾವು ಇದು ಮಾಡಿಲ್ಲ. ಆಯ್ತಾ, ಪೂರ್ತಿ ಗಿಡ ಅಂತ ಮಾಮೂಲಿ ಪಾತಿ ಥರ ಕೊಡಲ್ಲ,
ನೀರು ನಮ್ಮ ಹತ್ರ ನೀರು ಕಮ್ಮಿ ಇದ್ರೆ ನಾವು ಆ ಥರ ಮಾಡ್ತಾ ಇದೀವಿ.
ಹಾಂ
ನೀರು ಕಮ್ಮಿ ಇದ್ರೆ ನಾವು ಮಾಡ್ತಾ ಇದೀವಿ ಆ ಥರ. ಎಷ್ಟು ಬೇಕಾಗುತ್ತೆ ಅಂತ ನಮ್ಗೆ ಗೊತ್ತಾಗೋದು.
ಹಾಂ,
ನೀರು ತುಂಬಾ ಇರಬೇಕಾದ್ರೆ ನಾವು ಅದಕ್ಕೆ ಏನು ಕೊಡ್ತಾ ಇರ್ತೀವಿ.
ಡ್ರಿಪ್ ಇರಿಗೇಷನ್ ಮಾಡಿದ್ದೀರಾ?
ಎಲ್ಲಿ ವಾರ ಒಂದ್ ದಿವ್ಸ ಹಾಕಿದ್ರು ಸಾಕ?
ಹಾಂ, ಗೊತ್ತಾಗುತ್ತಲ್ಲ ತ್ಯಾವ ಇದೆ ಇಲ್ಲ ಅಂತ ಗೊತ್ತಾಗುತ್ತೆ, ನೋಡ್ಕೊಂಡು ಕೊಡ್ತೀವಿ. ಫುಲ್ ಡ್ರೈ ಆದಾಗ ಮತ್ತೆ ನಾವು ಕೊಡ್ತಾ ಇದ್ದೀವಿ.
ಕೊನೆನೇ ಫುಲ್ ಕಟ್ ಮಾಡ್ತೀರಾ ತೆಗಿಬೇಕಿದ್ರೆ, ಅಥವಾ ಏನು ಮಾಡ್ತೀರಾ? ಅದರನ್ನೇ ಫುಲ್ ಕಟ್ ಮಾಡೋದಾ ಕೊನೆನೇ?
ಗೊನೆನ ಕಟ್ ಮಾಡ್ಬೋದು, ಮತ್ತೆ ಅದು ಇದು ಇದ್ದಿದ್ದಿಲ್ಲ ರೇರ್, ಅದು ಕಟ್ ಮಾಡ್ಬೋದು.
ಅದೇ ಮತ್ತೆ ಚಿಗುರು ಕೊಡುತ್ತಾ?
ಇಲ್ಲ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಪಾರ್ಟನ್ನು ಕೂಡ ನಾನು ಹಾಕ್ತೀನಿ, ಯಾವ ತರಹ ಈ ಖರ್ಜೂರವನ್ನು ಕೊಯ್ಯೋದು ಮತ್ತು ಅದನ್ನು ಯಾವ ತರಹ ಪ್ರೊಸೆಸ್ ಮಾಡ್ತಾರೆ ಅನ್ನೋದನ್ನೆಲ್ಲ ನೀವು ನೋಡಬಹುದು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ.